ರಾಜಕೀಯ ದುರುದ್ದೇಶದಿಂದ ಮೂಡ ಹಗರಣವನ್ನು 20 ವರ್ಷದ ಹಿಂದಿನ ಪ್ರಕರಣವನ್ನು ಈಗ ತೆಗೆದುಕೊಂಡು ಬಂದಿದ್ದಾರೆ. ಅವರು ಯಾಕೆ ಈ ರೀತಿಯ ಪದಯಾತ್ರೆ ಮಾಡ್ತಾ ಇದ್ದಾರೆ? ಅವರು ಜನರಿಗೋಸ್ಕರ ಪದಯಾತ್ರೆ ಮಾಡ್ತಾ ಇದ್ದಾರಾ? ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸಲಿಕ್ಕೆ ಪದಯಾತ್ರೆ ಮಾಡ್ತಾ ಇದ್ದಾರಾ? ಕರ್ನಾಟಕ ರಾಜ್ಯದ ನೆಲಕ್ಕೋಸ್ಕರ, ಜಲಕ್ಕೋಸ್ಕರ ಪದಯಾತ್ರೆ ಮಾಡ್ತಾ ಇದ್ದಾರಾ? ಇಲ್ಲ, ಇದು ಅವರ ರಾಜಕೀಯ ದುರುದ್ದೇಶಕ್ಕೋಸ್ಕರ. ಮತ್ತು ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರು 40 ವರ್ಷದ ಅವರ ರಾಜಕಾರಣದಲ್ಲಿ ಒಂದು ಕಪ್ಪ ಚುಕ್ಕೆ ಕೂಡ ಇಲ್ಲ. ಅಂಥವರಿಗೆ ಒಂದು ಕಪ್ಪು ಚುಕ್ಕೆಯನ್ನು ತರಬೇಕು. ಸುಭದ್ರವಾದ ಸರ್ಕಾರ ಏನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಆಡಳಿತವನ್ನು ಬಡವರ ಪರವಾಗಿ ನಡೆಸ್ತಾ ಇದೆ, ಈ ಸುಭದ್ರವಾದಂಥ ಸರ್ಕಾರವನ್ನು ಅಳಗಾಡಿಸ್ಲಿಕ್ಕೆ, ಅಸ್ಥಿರಗೊಳಿಸ್ಲಿಕ್ಕೆ ಇದೊಂದು ಹುನ್ನಾರ ಅಂತ ಹೇಳ್ತೀನಿ.